ನಮಸ್ಕಾರ ಎಲ್ರಿಗೂ, welcome to my YouTube channel. ಎಲ್ಲ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್. ಬನ್ನಿ ಇವತ್ತು ಗೋಧಿ ನುಚ್ಚು ಉಪಯೋಗಿಸ್ಕೊಂಡು ರುಚಿಕರವಾಗಿ ಒಂದು ಪಲಾವ್ ಮಾಡೋಣ. ನೋಡಿ, ನಾನು ಗೋಧಿ ನುಚ್ಚು ತರಿಸಿದ್ದೆ. ಗೋಧಿ ನುಚ್ಚು ಹೀಗಿರುತ್ತೆ. ಗೋಧಿ ನುಚ್ಚಿಂದ ಪಲಾವ್ ಆಗಲಿ, ಬಿಸಿಬೇಳೆ ಭಾತಾಗಲಿ ಅಥವಾ ಪೊಂಗಲ್ ಆಗಲಿ ತುಂಬ ರುಚಿಕರವಾಗಿರುತ್ತೆ. ಈ ಡಯಾಬಿಟೀಸ್ ಪೇಷಂಟ್ಸ್ಗಂತೂ ತುಂಬ ಉಪಯೋಗ ಈ ಗೋಧಿ ನುಚ್ಚಿನ ರೆಸಿಪೀಸು. ತಿಂಡಿಗಳೇನೇ ಮಾಡಲಿ ನಾನು ನೋಡಿ, ಗೋಧಿ ನುಚ್ಚು ಒಂದು ಗ್ಲಾಸ್ ತೊಗೊಂಡೆ. ಅದ್ರ ಜೊತೆಗೆ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಮಸಿ ಬಟಾಣಿ ಎಲ್ಲ ನೀಟಾಗಿ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೀನಿ ನೀರಲ್ಲಿ ಹಾಕಿ. ಮತ್ತು ಪುದೀನ, ಕೊತ್ತಂಬರಿ ಕೂಡ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ನೋಡಿ, ಮಸಾಲೆಗೆ ನಾನು ಧನಿಯಾ ಕಾಳು ಒಂದು ಅರ್ಧ ಸ್ಪೂನು, ಒಂದು ಕಾಲು ಸ್ಪೂನ್ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಾಗೆ ಕಾಳು ಮೆಣಸು ಮತ್ತು ಮೆಂತ್ಯ ಸ್ವಲ್ಪ ಒಂದು 20 ಕಾಳಷ್ಟು ಮೆಂತ್ಯ, ಒಂದು ಕಾಲು ಚಮಚಕ್ಕಿಂತ ಕಮ್ಮಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಅರ್ಶಿನದ ಪುಡಿ ಮತ್ತು ರುಚಿಗೆ ಉಪ್ಪು, ಒಗ್ಗರಣೆಗೆ ಎಣ್ಣೆ, ಒಂದು ಪಲಾವ್ ಎಲೆ ಕೂಡ ಇಟ್ಕೊಂಡಿದ್ದೀನಿ, ಅದು ಆಮೇಲೆ ತೋರಿಸ್ತೀನಿ. ಬನ್ನಿ ಇವಾಗ ಮಸಾಲೆ ರುಬ್ಕೊಂಬರೋಣ. ನೋಡಿ, ಪಲಾವ್ ಎಲೆ ಒಗ್ಗರಣೆಗೆ ಪಲಾವ್ ಎಲೆ ಹಾಕ್ತೀನಿ. ಈ ಮಸಾಲೆ ರುಬ್ಕೊಂಬರೋಕ್ಕೆ ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸು ಗೋಧಿ ನುಚ್ಚು ತೊಗೊಂಡಿದ್ದೇನೆ. ನಾನು ಇಬ್ರಿಗೆ ಮಾಡ್ತಾಯಿದ್ದೀನಿ. ಇಬ್ಬರಿಗೆ ನಾನು ಈ ಮಸಾಲೆ ಐಟಮ್ ಎಲ್ಲ ಹೇಳ್ತಾ ಇರೋದು. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡ್ರೆ ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ನಾನು ಮಸಾಲೆ ರುಬ್ಬಿಟ್ಕೊಂಡೆ. ಈಗ ನಾನು ಸ್ಟವ್ ಮೇಲೆ ಇದು ಮಸಾಲೆಗೆ ಹಾಕೋಕ್ಕೆ ಈರುಳ್ಳಿ ಇಟ್ಕೊಂಡಿದ್ದೆ. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ನಂತರ ಏನು ಪಲಾವ್ ಎಲೆ ತೊಗೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಹಾಕಾದ್ಮೇಲೆ ಗೋಡಂಬಿ ಹಾಕಿದ್ದೀನಿ ಸ್ವಲ್ಪ. ಗೋಡಂಬಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡು ನಂತರ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಸೇರಿಸ್ಕೊಳ್ಳೋಣ. ನೋಡಿ, ನಾನು ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಕರಿಬೇವು ಕಟ್ ಮಾಡಿ ಕೈನಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ತರಕಾರಿ ಎಲ್ಲ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗಡ್ಡೆ, ಬಟಾಣಿ ಎಲ್ಲ ತರಕಾರಿ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ತರಕಾರಿ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ. ನೋಡಿ, ನಾನು ನೀರು ಹಾಕ್ತೀರಾ ರುಬ್ಕೊಂಬಂದಿದ್ದೀನಿ ಮಸಾಲೆನ, ನೀರೇ ಹಾಕಿಲ್ಲ. ಹಾಗೆ ಸ್ವಲ್ಪ ತುಂಬ ತರಿತರಿಯಾಗೂ ಇಲ್ಲ, ತುಂಬ ನೈಸಾಗೂ ಇಲ್ಲ, ಸ್ವಲ್ಪ ಒರಟಾಗಿ ರುಬ್ಬಿ ಇವಾಗ ಮಸಾಲೆ ಕೂಡ ತರಕಾರಿ ಜೊತೆ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ ನಂತರ ನಾವು ಇದಕ್ಕೇ ಇವಾಗ ತೊಳೆದಿಟ್ಕೊಂಡಿರ್ತಕ್ಕಂಥ ಗೋಧಿ ನುಚ್ಚನ್ನು ಹಾಕ್ಬಿಡೋಣ.
ಗೋಧಿ ನುಚ್ಚನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ. ಬೇಗನೆ ಆಗೋಗ್ಬಿಡುತ್ತೆ, ಪಟ್ಟಂತ ಆಗೋಗ್ಬಿಡುತ್ತೆ. ಬಾಕ್ಸ್ಗೂ ಆಗುತ್ತೆ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಕಟ್ಬೋದು, ಏನು ತೊಂದರೆ ಇಲ್ಲ, ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗೆಲ್ಲ ಮಿಕ್ಸ್ ಆಯಿತು. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಾಡಿಸ್ದೆ. ಯಾವುದ್ರಲ್ಲಿ ನಾನು ಅಕ್ಕಿ ತೊಗೊಂಡಿದ್ನೋ ಅದರಲ್ಲಿ 2ರಿಂದ ಇನ್ನೊಂದು ಸ್ವಲ್ಪ ಒಂದು ಕಾಲು ಗ್ಲಾಸ್ ಜಾಸ್ತಿ ಹಾಕ್ತೀನಿ, ಏಕೆಂದರೆ ಸ್ವಲ್ಪ ಸಾಫ್ಟ್ನೆಸ್ ಇರಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಮ್ಮ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ನಮ್ಮ ಗೋಧಿ ನುಚ್ಚು, ವೀಟ್ ಫ್ಲೋರ್ ಅಂತಾರಲ್ಲ, ಬ್ರೋಕನ್ ವೀಟ್, ಅದರದ ಪಲಾವ್ ರೆಡಿ ಆಗುತ್ತೆ. ಒಂದೆರಡು ವಿಜಿಲ್ ಬರ್ಸ್ಕೊಂಡ್ರೆ ಸಾಕು, ಪಲಾವ್ ರೆಡಿ. ನೋಡಿ, ಇವಾಗ ಬನ್ನಿ ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ನಮ್ಮ ಗೋಧಿ ನುಚ್ಚಿನ ಪಲಾವ್ ಹೇಗಾಗಿದೆ. ರಾಯ್ತಾ ಮಾಡ್ಕೊಂಡಿದ್ದೆ ನಾನು, ಈರುಳ್ಳಿ ಕೊತ್ತಂಬರಿ ಹೆಚ್ಚಾಕಿ, ಅದ್ರ ಜೊತೆಗೆ ಸೌತೆಕಾಯಿ ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಮತ್ತು ಈರುಳ್ಳಿ ಹಾಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ ಕೂಡ ಸ್ಲೈಸಾಗಿ ಕಟ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ಪಲಾವ್ ಜೊತೆಗೆ ಏನು ವೆಜಿಟೇಬಲ್ ಇದ್ದರೂ ತಿನ್ಬೋದು. ಕ್ಯಾರೆಟು, ಬೀನ್ಸು, ಬೀನ್ಸ್ ತಿನ್ನೋರಾದರೂ ಬೀನ್ಸು ತಿನ್ಬೋದು. ಬೀನ್ಸ್ ಕೆಲವ್ರು ತಿಂತಾರೆ ಹಾಗೇ. ಮತ್ತು ಇದು ಏನಪ್ಪ ಅದು ಮೆಂತ್ಯ ಸೊಪ್ಪು ತುಂಬ ಸೂಪರಾಗಿರುತ್ತೆ, ಮೂಲಂಗಿ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಮ್ಮ ಪಲಾವ್ ತುಂಬ ಚೆನ್ನಾಗಿ ರೆಡಿಯಾಗಿದೆ, ಬಿಡಿ ಬಿಡಿಯಾಗಾಗಿದೆ. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಮ್ಮ ಪಲಾವ್ನ ಒಂದು ಬೌಲಲ್ಲಿ ಸರ್ವ್ ಮಾಡಿಕೊಂಡು ನೋಡಿ ಹೇಗಿದೆ ಅಂತ. ನಮ್ಮ ಪಲಾವು ತುಂಬ ಚೆನ್ನಾಗಾಗಿದೆ, ರುಚಿಯಾಗಿತ್ತು. ಒಮ್ಮೆ ಟ್ರೈ ಮಾಡಿ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ, ಗೋಧಿ ನುಚ್ಚಿನ ಪಲಾವ್ ಹೇಗೆ ಬಂತಂತ. ಓಕೆ, ಎಲ್ಲರೂ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.